Hi guys, welcome back to Prasannadhanush YouTube channel. Guys, ಇವತ್ತಿನ ಮಧ್ಯಾಹ್ನದ match Rajasthan Royals versus SRH. So ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಆ್ಯಂಡ್ playing 11 ಏನಾಗಿರ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಇವತ್ತಿನ ಮ್ಯಾಚು ಹಾಟ್ ಫೇವ್ರೇಟ್ ಯಾರಪ್ಪ ಅಂತಂದ್ರೆ ಅದು ಹೈದರಾಬಾದನೇ. ಯಾಕಂದ್ರೆ ಅವರು ಹೋಮ್ ಪಿಚ್ಚಲ್ಲಿ ಆಡ್ತಾ ಇರೋದು. ಬಟ್ ಇಲ್ಲಿ ಈ ಬ್ಯಾಟಿಂಗ್ ಪ್ಯಾರಡೈಸ್ ಅಲ್ಲಿ ಬ್ಯಾಟಿಂಗ್ ಮಾನ್ಸ್ಟರ್ಸ್ಗಳು ಎರಡೂ ತಂಡದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಈ ಕಡೆ ಮೂರು ಜನ ಯಾರಪ್ಪ ಮೈನ್ ಲೈಕ್ ನಾವು ನೋಡ್ಬೇಕಾಗಿರೋ ಪ್ಲೇಯರ್ಸ್ಗಳು ಅಂತಂದ್ರೆ ಹೆನ್ರಿ ಕೆಲಿಷನ್, ಲೈಕ್ ಟ್ರಾವಿಸ್ ಹೆಡ್ ಮತ್ತೆ ಅಭಿಷೇಕ್ ಶರ್ಮಾ. ಅಂಡ್ ಆ ಕಡೆ ರಾಜಸ್ಥಾನ್ ರಾಯಲ್ಸ್ ಕಡೆ ಮೂರು ಜನ ಯಾರಪ್ಪ ನಾವು ನೋಡ್ಬೇಕಾಗಿರೋ ಅಂದ್ರೆ ಸಂಜು ಸ್ಯಾಮ್ಸನ್, ಯಶಸ್ವಿ ಜೈಸ್ವಾಲು, ರಿಯಾನ್ ಪರಾಗ್. ಗುರು, ರಿಯಾನ್ ಪರಾಗ್ ನೆನಪಿರ್ಲಿ, ಪ್ರಾಕ್ಟೀಸ್ ಸೆಷನ್ ಅಲ್ಲಿ 140 ಸಮಥಿಂಗ್ ಸ್ಕೋರ್ನ ರನ್ಸ್ನ ಸ್ಕೋರ್ ಮಾಡಿದ್ದಾರೆ. ಸೊ ಇವತ್ತಿನ ಮ್ಯಾಚ್ ಅಲ್ಲಿ ಹೇಳ್ತಾ ಇದೀನಿ, ಅವರ ಮೂರು ಜನ ಕಾಂಟ್ರಿಬ್ಯೂಷನ್ಸ್ ಸಕ್ಕದಾಗಿ ಬರಬೇಕು. ಇಲ್ಲ ಅಂತಂದ್ರೆ ರಾಜಸ್ಥಾನ ಲೈಕ್ ಮಣ್ಣು ಮುಕ್ತಾರೆ ಅಂತಾನೆ ಹೇಳ್ಬೋದು.
ಎಸ್, ಇಲ್ಲಿ ತನಕನೂ ಹೆಡ್ ಟು ಹೆಡ್ 20 ಮ್ಯಾಚ್ಗಳನ್ನ ಆಡಿದ್ದಾರೆ. ಅದರಲ್ಲಿ ಸೊ ಮೇಲ್ಗೈ ಇರೋದು SRH ಟೀಮ್ದು ಗಾಯ್ಸ್. 11 ಮ್ಯಾಚು SRH ಗೆದ್ದಿದೆ ಆ್ಯಂಡ್ ಇನ್ನು ಮಿಕ್ಕಿದ್ದು 9 ಮ್ಯಾಚ್ಗಳು ಸೊ ಈ ಕಡೆ ನಮ್ಮ ರಾಜಸ್ಥಾನ್ ರಾಯಲ್ಸ್ ಗೆದ್ದಿದ್ದಾರೆ.
ಸೊ ಗೈಸ್, ಒಟ್ಟಿನಲ್ಲಿ ಟೋಟಲ್ ಆಗಿ ನೋಡಬೇಕು ಅಂತಂದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಆವರೇಜ್ ಸ್ಕೋರು ನನಗನ್ನಿಸ್ತಾ ಇರೋದು ಹೈದರಾಬಾದ್ ಅಲ್ಲಿ ಆಕ್ಚುಲಿ ಬ್ಯಾಟಿಂಗ್ ಫ್ಲಾಟ್ ಪಿಚ್ಚು, ನಿಜ ಹೇಳ್ತಾ ಇದೀನಿ, ಮಿನಿಮಮ್ 220 ಪ್ಲಸ್ಸೇ ಹೋಗುತ್ತೆ. ಬಟ್ ಸದ್ಯಕ್ಕೆ ಬ್ಯಾಟಿಂಗ್ ಆವರೇಜ್ ಇರೋದು 180 ಪ್ಲಸ್ ಇದೆ. So actually first inning score 180 plus ಹೊಡೆದ್ರು ಸಾಕಾಗಲ್ಲ. ನಾನಂತೂ ಬರ್ಕೊಡ್ತೀನಿ, ಯಾರಾದರೂ ಇವತ್ತಿನ ಮ್ಯಾಚಲ್ಲಿ ನಾನು ಬರ್ಕೊಡ್ತೀನಿ, ಚೇಸಿಂಗ್ ಯಾರು ಬರ್ತಾರೋ ಅವ್ರದ್ದು ಬರೆದು ಬಿಟ್ಟು ಕೊಟ್ಬಿಡಿ, ಅವ್ರದ್ದೇ ವಿನ್ನು ಅಂತ. ಯಾಕಂದ್ರೆ ಆ ಥರ ಬ್ಯಾಟಿಂಗ್ ಪ್ಯಾರಡೈಸ್ ಪಿಚ್ಚುಗಳು ಮಿನಿಮಮ್ಮು ನನಗನ್ನಿಸ್ತಾ ಇರೋದು ಹೈದರಾಬಾದ್ ಅವರು ಟ್ರೆವಿಸ್ ಹೆಡ್ ಅವರೇ ಬಾಯ್ ಬಿಟ್ಬಿಟ್ಟು ಹೇಳಿದ್ದಾರೆ, ಈ ಸತಿ ನಾವು 300 ರನ್ಸ್ನ ನೋಡ್ತೀವಿ ಗುರು ಅಂತ. ಹೇಳಕ್ಕಾಗಲ್ಲ ಗುರು.
ರಾಜೀವ್ ಗಾಂಧಿ ಸ್ಟೇಡಿಯಂ ಅಲ್ಲಿ ಹೈಯೆಸ್ಟ್ ಸ್ಕೋರ್ ಕೇಳಿದ್ರೆ ಬೆಚ್ಚೋಗ್ತೀರಾ ಗುರು. 277 ರನ್ ಗುರು ಹೈಯೆಸ್ಟ್ ಸ್ಕೋರ್ ರಾಜೀವ್ ಗಾಂಧಿ ಸ್ಟೇಡಿಯಂ ಅಲ್ಲಿ. ಅದು MI ಮೇಲೆ ಹೊಡೆದಿದ್ದು 2024ರಲ್ಲಿ.
ಸೊ ಗೈಸ್, ಒಟ್ನಲ್ಲಿ ಲೆಕ್ಕ ಹಾಕಿ ನೋಡಿದ್ರೆ ಯಾಕೋ ಹೈದರಾಬಾದ್ ಅವರು 300 ರನ್ನ ದಾಟಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ಓವರ್ ಆಲ್ ಅದೇ ಥರ ಗುರು ಇವರು ನೋಡಿ, ನೀವು ಒಂದು ಯೋಚನೆ ಮಾಡಿ, ಹೈದರಾಬಾದ್ ಅವರು ಲಾಸ್ಟ್ ಇಯರೇ ಸ್ಟ್ರಾಂಗ್ ಆಗಿದ್ರು, ಬಟ್ ಈ ಸತಿ ಇನ್ನೂ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದ್ದಾರೆ.
ಹೌದು.
ಹೆಂಗೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಬೌಲಿಂಗ್ ಕೋರ್ನ ಸ್ಟ್ರಾಂಗ್ ಮಾಡ್ಕೊಂಡಿರೋದು. ಸೊ ಎಸ್ಪೆಷಲಿ ಶಮಿಯನ್ನು ಒಳಗಡೆ ಇನ್ಕ್ಲೂಡ್ ಮಾಡ್ಕೊಂಡಿರೋದು ಒಂಥರ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಅಂತ ಹೇಳ್ತೀನಿ. ಹೌದು, ಶಮಿ ಅವರು ಚಾಂಪಿಯನ್ಸ್ ಟ್ರೋಫಿಲಿ ಅಷ್ಟೊಂದು ಫಾರ್ಮಲ್ಲಿ ಕಾಣಿಸ್ಕೊಳ್ಳಿಲ್ಲ, ಬಟ್ ತಪ್ಪಾಗಿ ತಿಳ್ಕೊಳಕ್ ಹೋಗಬೇಡಿ, ಅವರು ಯಾವಾಗಾದರೂ ಫಾರ್ಮಿಗೆ ಬರ್ಬೋದು ಅಂತ ಕ್ಲಾಸ್ ಪ್ಲೇಯರು ಶಮಿ. ನೀವು ಗೊತ್ತಿದೆ ಯಾವ ರೀತಿ ವಿಕೆಟ್ಗಳು ತೊಗೊಂತಾರೆ. ವಿಕೆಟ್ ತೆಗೆಯುವಂಥ ಎಬಿಲಿಟಿ ಯಾರಪ್ಪ ಇರೋದು ಅಂತಂದರೆ ಅವ್ರ ತಂಡದಲ್ಲಿ ಮೇಯ್ನ್ ಆಗಿ ಶಮಿ ಅವ್ರನ್ನೇ ನಾವು ನೋಡೋದು. ಸೊ ಎರಡನೇದು ಯಾರಿರೋದು ಅವ್ರ ಕಡೆ? ಪ್ಯಾಟ್ ಕಿಮಿನ್ಸ್ ಅವರು ಇದ್ದಾರೆ, ಹರ್ಷಲ್ ಪಟೇಲ್ ಅವ್ರನ್ನ ತೊಗೊಂಡಿದ್ದಾರೆ. ಹರ್ಷಲ್ ಪಟೇಲ್ ಅವ್ರು ರನ್ಸ್ನ ಲೀಕ್ ಮಾಡಿದ್ರು ಕೂಡ ಡೆತ್ತಲ್ಲಿ ಕಂಟ್ರೋಲ್ ಮಾಡುವಂಥ ಪ್ಲೇಯರು, ವಿಕೆಟ್ ಟೇಕರ್ ಬೌಲರು ಅವ್ರ ಕಡೆ ಇರೋದು. ಅದಾಲ್ಲದೆ ಜೊತೆಗೆ ಆಡಮ್ ಝಾಂಪನ್ನು ಇನ್ಕ್ಲೂಡ್ ಮಾಡ್ಕೊಂಡಿರೋದ್ರಿಂದ ಈಗ ಒಂಥರ ಸ್ಟ್ರಾಂಗೆಸ್ಟ್ ಆಗಿ ಕಾಣಿಸ್ತಿದೆ. ಒಂದ್ ಕಡೆ ರಾಹುಲ್ ಚಾಹರ್ ಅವರು ಇದ್ದಾರೆ, ಇನ್ನೊಂದ್ ಕಡೆ ಆಡಮ್ ಝಾಂಪ ಅವರು ಇದ್ದಾರೆ. ಇವ್ರಿಗೆ ಎರಡು ಸ್ಪಿನ್ನಿಂಗ್ ಆಪ್ಷನ್ ಎರಡು ಕೂಡ ಇದೆ.
ಎಸ್.
ಸೊ ಬ್ಯಾಟಿಂಗ್ ಅಂತ ಬಂದಾಗ ನಿಮ್ಗೆ ಗೊತ್ತಿರೋ ಹಾಗೆ ಓಪನಿಂಗಲ್ಲೇ ಒಬ್ಬ ಮ್ಯಾಚ್ನ ಕಂಪ್ಲೀಟ್ ಲೈಕ್ ಫಿನಿಶ್ ಮಾಡುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರ್ಸ್ಗಳಿರೋದು Travis Head, Abhishek Sharma. So Australian captain already ಬಾಯ್ ಬಿಟ್ಟು ಹೇಳಿರ್ತಾರೆ, ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಂಡ್ಬೇಡಿ, ಡಕ್ಔಟ್ ಆದರೂ ಪರವಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಸ್ಕೋರ್ ಮೂವ್ ಮಾಡಿ ಅಂತ ಹೇಳಿರ್ತಾರೆ. ಸೊ ಆ್ಯಕ್ಚುಲಿ ನೋಡಿ, ನೆನ್ನೆ ನಾವು ನನ್ನ ಅಂಥ ಬ್ಯಾಟಿಂಗ್ ಪ್ಯಾರಡೈಸ್ ಕೋಲ್ಕತ್ತಾದಲ್ಲೇ ನಾವು RCB ಅವರು 870 ರನ್ಸ್ನ ಸ್ಕೋರ್ ಮಾಡ್ತೀವಿ ನಾವು.
ಸೊ ಇಲ್ಲಿ ಆ್ಯಕ್ಚುಲಿ ಹೈಯೆಸ್ಟ್ ಬಂದ್ಬಿಟ್ಟು ಪವರ್ ಪ್ಲೇ ಇರೋದೇ ಇವ್ರದ್ದು. ಸೊ 100 ಅಂಡ್ ಸಮಥಿಂಗ್ ಏನೋ ಇದೆ ಆ್ಯಕ್ಚುಲಿ, ಲೈಕ್ ಹೈದರಾಬಾದ್ ಅವ್ರು ಹೊಡೆದಿರೋದು. ಸೊ ಹೋಪ್ that ಈ ಸತಿ ಅದನ್ನು ಬೀಟ್ ಮಾಡೋದು ಬೇಡ ಗುರು.
ಸೊ ಗೈಸ್, ಇನ್ನು ರಾಜೀವ್ ಗಾಂಧಿ ಸ್ಟೇಡಿಯಮಲ್ಲಿ ಹೆಡ್ ಟು ಹೆಡ್ 4 ಮ್ಯಾಚ್ ಆಡಿದ್ದಾರೆ. ಅದರಲ್ಲಿ 3 ಮ್ಯಾಚಸ್ಸು SRH ಅವರೇ ಗೆದ್ದಿದ್ದಾರೆ ಗೈಸ್. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಹೈಯೆಸ್ಟ್ ಸ್ಕೋರ್ ಬಂದು 217 ಆ್ಯಂಡ್ ಲೋಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು 102, ಅದು ಕೂಡ ರಾಜಸ್ಥಾನ ಅವರು ಹೊಡೆದಿರೋದು.
ಸೊ ಒಟ್ಟಿನಲ್ಲಿ ಗೈಸ್, ಆ್ಯಕ್ಚುಲಿ ಅಪರ್ ಹ್ಯಾಂಡ್ ಇರೋದು ಯಾರ್ದಪ್ಪ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ಅಂತಂದರೆ ಅದು SRHಗೆನೇ.
SRH.
ಸೊ ಇನ್ನೊಂದು ಕಡೆ ಹೋಮ್ ಫೇವರ್ ಕಂಡೀಷನು. ಬಟ್ ನನಗೆಲ್ಲ ಅನ್ನಿಸ್ತಾ ಏನಂತಂದರೆ ಇವತ್ತು ರಾಜಸ್ಥಾನ್ ರಾಯಲ್ಸ್ ಅವರು ಹೈದರಾಬಾದ್ಗೆ ಅಪ್ಸೆಟ್ ಮಾಡೋ ಮೋಡಲ್ಲಿ ಇರ್ತಾರೆ. ಸೊ ಗೊತ್ತಿರೋ ಹಾಗೆ ನಿನ್ನೆನೂ ಕೂಡ ಹೋಮ್ ಕ್ರೌಡ್ ಸಪೋರ್ಟ್ ಇದ್ದಿದ್ದು KKRಗೆ, ಬಟ್ ಅಲ್ಲಿ ಉಲ್ಟಾ ಮಾಡಿದ ಗೇಮು RCB.
S,
so ಇವತ್ತಿನ ಮ್ಯಾಚಲ್ಲೂ ಆ ರೀತಿ ಆದರೆ ಏನು ಸರ್ಪ್ರೈಸಿಂಗ್ ಆಗಿ ಏನಿಲ್ಲ ಗುರು. ಸೊ ಆ್ಯಂಡ್ ಎಸ್ಪೆಷಲಿ ಇವತ್ತಿನ ಮ್ಯಾಚಲ್ಲಿ ರನ್ಸು ಹೈ ಸ್ಕೋರಿಂಗ್ ಗೇಮ್ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. 200 ಹೊಡಿತಾರೆ, 200 ಚೇಸ್ ಮಾಡುವಂಥ ಕೆಪಬಿಲಿಟಿನೂ ಕೂಡ ಇರುತ್ತೆ.
ಹಾಂ,
ಸೊ ಇವತ್ತು ಯಾರು ಟಾಸ್ ಸೋತ್ರು ಅವರು ಒಂಥರ ಲಕ್ಕಿ ಅಂತಲೂ ಹೇಳ್ಬೋದು, ಇಲ್ಲ ಟಾಸ್ ಗೆದ್ರು ಲಕ್ಕಿ ಅಂತಲೂ ಹೇಳ್ಬೋದು. ಎರಡು ಈಗ ಟಾಸ್ ಕ್ರೂಷಿಯಲ್ ಫ್ಯಾಕ್ಟರ್ ಆಗ್ತಾ ಇಲ್ಲ ಗುರು T20ಯಲ್ಲಿ ಇವಾಗ. ಆ್ಯಕ್ಚುಲಿ ಅದು ಬರೀ ವುಮೆನ್ಸಲ್ಲಿ ಆಗ್ತಿತ್ತು ಅಷ್ಟೇ.
ಹೆಂಗೆ ಬೇಕಾದ್ರೂ ಮ್ಯಾಚ್ ಯಾವಾಗ ಬೇಕಾದ್ರೂ ಟರ್ನ್ ಆಗ್ಬೋದು ಗೈಸ್, ಒಂದಂತೂ ಪಕ್ಕ. ಸೊ ಇಲ್ಲಿ ನಾವು ಟಾಸು ಗೆದ್ದೋರೇ ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಸೋತೋರು ಕೂಡ ಗೆಲ್ಬೋದು, ಚಾನ್ಸಸ್ ಜಾಸ್ತಿ ಇದೆ ಇವಾಗ.
ಎಕ್ಸಾಕ್ಟ್ಲಿ, ಸೋತವರು ಕೂಡ ಗೆಲ್ಬೋದು. ಸೊ ಗೈಸ್, ಒಂದಂತೂ ನೆನ್ಪಿಟ್ಕೊಳ್ಳಿ, ಇವತ್ತಿನ ಮ್ಯಾಚು ಬ್ಯಾಟಿಂಗ್ ಪ್ಯಾರಡೈಸು ಮಿನಿಮಮ್ 200+ ಹೋಗೇ ಹೋಗುತ್ತೆ.
ಎಸ್
ಸೊ ನಿನ್ನೆ ಮ್ಯಾಚಲ್ಲೂ ಬ್ಯಾಟಿಂಗ್ ಪ್ಯಾರಡೈಸ್ ಆಗ್ತಾಯಿತ್ತು, ಬಟ್ ಅದ್ಭುತವಾದ ಬೌಲಿಂಗ್ ಮಾಡಿದ್ದು ನಮ್ಮ RCB ತಂಡ.
ಎಸ್ ಇನ್ನು playing 11 ಕಡೆ ಗಮನ ಕೊಡ್ಕೊಂಬರೋಣ. ನಾನು ಲೈಕ್ ಬೇಗ ಹೇಳ್ಕೊಂಡು ಹೋಗ್ತೀನಿ. ಸೊ ಈಗ ಆಲ್ರೆಡಿ ನಾವು playing 11 ಮಾಡಿದ್ವಿ SRH ತಂಡದ್ದು. ಸೊ ಜಸ್ಟ್ ನೇಮ್ಗಳನ್ನ ಹೇಳ್ಕೊಂಡು ಹೋಗ್ತೀನಿ. ಫಸ್ಟು ಟ್ರೇವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಬರ್ತಾರೆ. ಆ್ಯಂಡ್ ಅದಾದಮೇಲೆ ಇಶಾನ್ ಕಿಶನ್ ಅವರು, ಆ್ಯಂಡ್ ನೆಕ್ಸ್ಟ್ ನಿತೀಶ್ ರೆಡ್ಡಿ ಅವ್ರನ್ನ ಇಳಿಸ್ತೀನಿ, ಆ್ಯಂಡ್ ಹೆನ್ರಿ ಕಲೀಶನ್ ಅವರು. ಸೊ ನೆಕ್ಸ್ಟ್ ಅಭಿನವ್ ಮನೋ ಅವರು, ಆ್ಯಂಡ್ ಆಮೇಲೆ ಹರ್ಷಲ್ ಪಟೇಲ್ ಅವರು. ಸೊ ಅದಾದಮೇಲೆ ಪ್ಯಾಟ್ ಕ್ಯುಮಿನ್ಸ್ ಅವರು, ಆ್ಯಂಡ್ ಅದಾದಮೇಲೆ ರಾಹುಲ್ ಚಾಹರ್ ಅವರು, ಆ್ಯಂಡ್ ಆಡಮ್ ಜಂಪಾ ಅವರು. ಸೊ ಲಾಸ್ಟಲ್ಲಿ ಮೊಹಮ್ಮದ್ ಶಮಿ ಅವ್ರನ್ನ ಸೊ ಇಳಿಸ್ತಾ ಇದ್ದೀವಿ. ಸೊ ಇದು ನಮ್ಮ playing 11 ಸೊ SRHದು.
ಸೊ ಗೈಸ್, ಒಟ್ಟಿನಲ್ಲಿ ಈ playing 11 ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ರಾಜಸ್ಥಾನ್ ಕಡೆ ನೋಡೋ ಹಾಗಿದ್ರೆ ಯಶಸ್ವಿ ಜೈಸ್ವಾಲ್ ಅವರು, ಆಮೇಲೆ ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಮಾಡೇ ಮಾಡ್ತಾರೆ. Sanju Samson as a captain ಆಗಿ ಬರ್ತಾ ಇಲ್ಲ, ಆಸ್ ಅ ಬ್ಯಾಟರ್ ಆಗಿ ಬರ್ತಾ ಇರೋದು.
S.
So wicket keeper plus like captain ಆಗ್ತಿರೋದು ರಿಯಾನ್ ಪರಾಗ್ ಅವರು. ಸೊ ಜೊತೆಗೆ ನಿತೀಶ್ ರಾಣಾ ಅವರು ಮೂರನೇ ಜಾಗ ಒನ್ ಡೌನ್ ಇಳಿತಾ ಇದ್ದಾರೆ. ಸೊ ಅದಾದ್ಮೇಲೆ ರಿಯಾನ್ ಪರಾಗ್ ಅವರು ಇಳಿತಾರೆ. ಸೊ ರಿಯಾನ್ ಪರಾಗ್ ಆದ್ಮೇಲೆ ಧ್ರುವ್ ಜುರೆಲ್ ಅವರು ಇಳಿತಾರೆ. ಅದಾದ್ಮೇಲೆ ನೆಕ್ಸ್ಟ್ ಶೆಮ್ರಾನ್ ಹೆಟ್ಮೇರ್ ಫಿನಿಶಿಂಗ್ ರೋಲ್ ಕಾಣಿಸ್ಕೊಂತಿದ್ರೆ.
ಎಸ್
ಜೊತೆಗೆ 1 ಇಂಟು ಹಸಿರಂಗನು ಇಳಿಸ್ತಾ ಇದ್ದೀನಿ ಇವತ್ತಿನ ಮ್ಯಾಚಲ್ಲಿ. ಜಾಫ್ರಾ ಆಚರ್ಗೆ ಒಂದು ಚಾನ್ಸ್ ಕೊಡ್ತಾ ಇದೀನಿ, ಮಹೀಶ ತೀಕ್ಷಣಗೂ ಒಂದು ಚಾನ್ಸ್ ಕೊಡ್ತಾ ಇದೀನಿ. ಇಬ್ರು ಸ್ಪಿನ್ನರ್ ಆಡಿಸ್ತಾ ಇದೀನಿ ನನ್ನ ತಂಡದಲ್ಲಿ ಇವತ್ತು. ಸೊ ಜೊತೆಗೆ ಸಂದೀಪ್ ಶರ್ಮಾ ಅದ್ಭುತವಾದ ಬೌಲರು, ಸಖತ್ತಾಗಿ ಹಾಕ್ತಾರೆ.
ಎಸ್
ಜೊತೆಗೆ ತುಷಾರ್ ದೇಶಪಾಂಡೆಗೆ ಒಂದು ಚಾನ್ಸ್ನ ಕೊಡ್ತಾ ಇದೀನಿ. ಯಾಕಂದ್ರೆ ತುಷಾರ್ ದೇಶಪಾಂಡೆ ಲಾಸ್ಟ್ ಇಯರಲ್ಲಿ ವಿಕೆಟ್ ಟೇಕರ್ ಆಗಿ ಹೊರಹೊಮ್ಮಿದ್ದಾರೆ. ಸೊ ಚೆನ್ನೈ CSK ಅವರು ಈ ಸತಿನೂ ಬಿಡ್ ಮಾಡಕ್ಕೆ ಹೋದ್ರು, ಬಟ್ ಅವರು ಬಜೆಟ್ ಇಲ್ದಿರೋ ಕಾರಣ ಬಿಟ್ಕೊಡ್ಬೇಕಾಗಿತ್ತು ರಾಜಸ್ಥಾನ್ ರಾಯಲ್ಸ್ಗಳಿಗೆ. ಸೊ ಇಂಪ್ಯಾಕ್ಟ್ ಆಗಿ ಆಕಾಶ್ ಮಧುವಾಲ್ನ ಇಳಿಸ್ತಾ ಇದೀನಿ ಗುರು.
ಎಸ್
ಆಕಾಶ್ ಮಧುವಾಲ್ ನೆನಪಿರ್ಲಿ, ಆಲ್ರೌಂಡ್ರು, ಬ್ಯಾಟಿಂಗ್ ಆಡ್ತಾರೆ, ಬೌಲಿಂಗು ಸಖತ್ತಾಗಿ ಮಾಡ್ತಾರೆ.
ಎಸ್ ಆ್ಯಕ್ಚುಲಿ ನಾನು SRH ಅವ್ರದ್ದು ಇಂಪ್ಯಾಕ್ಟ್ ಪ್ಲೇಯರ್ ಇಲ್ಲ, ಜಯದೇವ್ ಉನಾದ್ಕಟ್ ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಬ್ರು ಬಂದ್ಬಿಟ್ಟು ಅಥರ್ವ ತೈಡೆ ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಟ್ಕೊಂಡಿದ್ದೀವಿ ಗೈಸ್ SRH ಕಡೆ.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ಎರಡೂ ತಂಡಗಳು ನೋಡ್ತಾ ಇದ್ರೆ ಕಂಪ್ಯಾರಿಸನ್ ಅಲ್ಲಿ Both way on paper strong ಕಾಣಿಸ್ತಾ ಇರೋದು SRH ಅವರು.
ಎಸ್,
ಬಟ್ ಇದು ರಾಜಸ್ಥಾನ್ ಅವರು ಕಮ್ಮಿ ಇಲ್ಲ ಗುರು, ಅಪ್ಸೆಟ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ ಗೈಸ್, ಇವತ್ತಿನ ಮ್ಯಾಚ್ ಮಾತ್ರ ಬ್ಯಾಟಿಂಗ್ ಪ್ಯಾರಡೈಸು ಬರೆದು ಕೊಡ್ತೀನಿ.
ಒಟ್ಟಿನಲ್ಲಿ ಗೈಸ್, ನಮ್ಮ ಪ್ರಕಾರ, ನಮ್ಮ ಪ್ರೆಡಿಕ್ಷನ್ ಪ್ರಕಾರ ಯಾರು ವಿನ್ ಆಗ್ತಾರೆ ಅಂತ ನೀವು ಕೇಳ್ಬೋದು. ನಮ್ಮ ಪ್ರಕಾರ SRH ಅವರು ವಿನ್ ಆಗೇ ಆಗ್ತಾರೆ. ಆ್ಯಂಡ್ ಇವತ್ತಿನ ಪವರ್ ಪ್ಲೇಯಲ್ಲಿ ಎಷ್ಟು ಬರ್ಬೋದು ಸ್ಕೋರ್ ಅಂತಂದರೆ ನಮ್ಮ ಪ್ರಕಾರ 70ರಿಂದ 80 ರನ್ಗಳು ಬರ್ಬೋದು. And average score so 190 200 ತನಕನೂ ಸೊ ಇವತ್ತಿನ ಸ್ಕೋರ್ ಹೋಗ್ಬೋದು ಅಂತ ನಮ್ಮ ಒಂದು ಪ್ರಿಡಿಕ್ಷನ್ನು.
ಎಸ್, ಸೊ ಗೈಸ್, ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.
ಬಾಯ್.